ಆಕಾಶವಾಣಿ. ಇಂದಿನ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಮತ್ತು ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ PMFMEಯ ಫಲಾನುಭವಿ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಗುಯ್ಯ ಗ್ರಾಮದ ಪಟ್ಟಡ ಶ್ಯಾಮ್ ಅಯ್ಯಪ್ಪ ಅವರಿಂದ ಮಾಹಿತಿ.
ಬ್ಲೂ ರೆವಲ್ಯೂಷನ್ ಅಂತ ಕಾನ್ಸೆಪ್ಟ್ ಇತ್ತು ಗೌರ್ಮೆಂಟ್ದು, ನೀಲಿ ಕ್ರಾಂತಿ ಅಂತ.
ನೀಲಿ ಕ್ರಾಂತಿ.
ಸೊ ಅದರ ಅಂಡರ್ ಇವರು ಈ ಥರ ಪ್ರೋಗ್ರಾಮ್ಸ್ ಎಲ್ಲ ಬಳಸ್ಕೊಂಡಿರೋದು. ಮೋದಿ ಗೌರ್ಮೆಂಟ್ ಬಂದು ಮೀನುಗಾರಿಕಾ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಟ್ಟ ಒಂದು ಮಿನಿಸ್ಟ್ರಿ ಮಾಡಿದ ಮೇಲೆ they started ಇದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದನ ಯೋಜನೆ ಅಂತೇಳಿ ಲಾಂಚ್ ಮಾಡಿದ್ರು, ರೀಲಾಂಚ್ ಮಾಡಿದ್ರು ಅದನ್ನ.
ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡಬೇಕು.
ಅದರ ಅಂಡರ್ ತುಂಬ ಪ್ರಾವಿಷನ್ಸ್ ಇದ್ದಾವೆ. ಮೊದಲನೇದು, ನೀವು ಕೆರೆಗಳು ತೆಗಿಬೇಕು ಅಂತ ಹೇಳಿದರೆ ಅದಕ್ಕಿರುವಂತಹ ಪ್ರಾವಿಷನ್ ಇದೆ. ಅದರಲ್ಲೂ ಸಣ್ಣ ಕೆರೆ, ಮೀಡಿಯಂ ಕೆರೆ, ದೊಡ್ಡ ಕೆರೆ ಅಂತ ಮೂರು ಆಪ್ಷನ್ ಇದ್ದಾವೆ. ಸೊ ನೀವು ಯಾವ ಕ್ಯಾಟಗರಿಲಿ ಅಪ್ಲೈ ಮಾಡ್ತೀರೋ ಅದಕ್ಕೆ ಸರಿಯಾಗಿರೋ ಥರ ಪೇಪರ್ ವರ್ಕನ್ನು ನೀವು ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಕೈ ಜೋಡಿಸಿ ಬೆಳೆಸಿ ಸಬ್ಮಿಟ್ ಮಾಡಬೇಕು ಅಂತಿದೆ. ಅದಲ್ಲದೆ ಕೆರೆ ತೆಗೆಯೋದಲ್ಲದೆ ಬೇರೆ ಬೇರೆ ಕ್ಯಾಟಗರಿಗಳಿದ್ದಾವೆ. ಏನು ಅಂತ ಹೇಳಿದ್ರೆ, ಒಂದು ಅಲಂಕಾರಿಕ ಮೀನು ಉತ್ಪಾದನಾ ಘಟಕಗಳು, ಮತ್ತು ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಯೂನಿಟ್ಗಳು, ಬಯೋಫ್ಲಾಕ್ ಯೂನಿಟ್ಗಳು, ಮತ್ತು ಮೀನು ಮಾರಾಟಕ್ಕಿರೋ ವ್ಯವಸ್ಥೆಗಿರುವಂತಹ ಲೈವ್ ಫಿಶ್ ಸೇಲ್ಸ್ ಸೆಂಟರ್ಸು, ಲೈಫ್ ಅಥವಾ ಜೀವಂತ ಇರೋ ಮೀನು ಮಾರಾಟ ಇರುವಂತಹ ಕೇಂದ್ರಗಳು ಅಂತ ಅದಕ್ಕಿರುವಂಥ ಸಬ್ಸಿಡಿ ಇದ್ದಾವೆ.
ಉತ್ಪಾದನೆ ಮಾಡ್ಕ. ಓಹೋ ಹೋ. ಜೀವಂತ ಇರುವಂಥ ಮೀನುಗಳನ್ನು ಮಾರಾಟ ಮಾಡೋಕ್ಕೆ.
ಅಲ್ಲದೆ 2 ವೀಲರು, 3 ವೀಲರು, 4 ವೀಲರ್ವರೆಗೆ ತೆಗೆಯೋಕ್ಕೂ ಸಹ ಸಬ್ಸಿಡಿ ಪ್ರಾವಿಷನ್ ಇದೆ.
ಅಂದರೆ ಈ ಮಾರಾಟಕ್ಕೆ ಸಂಬಂಧಪಟ್ಟಾಗೆ.
ಮಾರಾಟಕ್ಕೆ ಸಂಬಂಧಪಟ್ಟಾಗೆ ಇಷ್ಟಕ್ಕೂ ಪ್ರಾವಿಷನ್ ಇದೆ. ಅದಲ್ಲದೆ ಎಕೋ ಒನ್ ಸೆಂಟರ್ ಅಂತ ಒಂದು ಸ್ಟಾರ್ಟ್ ಮಾಡಿದರು. ಅದನ್ನು ಮತ್ಸ್ಯ ಸೇವಾ ಕೇಂದ್ರ ಅಂತ ರೀನೇಮ್ ಮಾಡಿಬಿಟ್ಟು ಲಾಂಚ್ ಮಾಡಿದರು. ಮತ್ಸ್ಯ ಸೇವಾ ಕೇಂದ್ರ ಈ ನಮ್ಮ ಡಿಸ್ಟ್ರಿಕ್ಟಿಗೆ ಒಂದು ಅಂತ ಹೇಳ್ಕೊಂಡಿತ್ತು, ನಾವು ಸ್ಟಾರ್ಟ್ ಮಾಡಿದ್ದೇವೆ. ಇಂಟೆನ್ಷನ್ ವಾಸ್ ಏನೆಲ್ಲ ಮಾಹಿತಿ ಆಗುತ್ತೋ, ಏನೆಲ್ಲ ಟೆಕ್ನಾಲಜೀಸ್ ಇದೆಯೋ ಅದನ್ನು ಫಾರ್ಮರ್ಸಿಗೆ, ಲೋಕಲ್ ಫಾರ್ಮರ್ಸಿಗೆ ಒದಗಿಸಬೇಕು ಅಂತ ಹೇಳ್ಕೊಂಡು.
ವರ್ಗಾಯಿಸೋದು.
ಸೊ ನಮ್ಮಲ್ಲೀಗ ಬಂದರೆ ನಾವು ನೀರು ಪರೀಕ್ಷೆ, ಮಣ್ಣು ಪರೀಕ್ಷೆ, ಮತ್ತು ಏನೆಲ್ಲ ಟೆಕ್ನಾಲಜಿ ಇದೆ ಅದರದ್ದು ಡೆಮಾನ್ಸ್ಟ್ರೇಷನ್ನು, ಮತ್ತು ಡಿಸೀಸ್ ಆದರೆ ಅದಕ್ಕಿರುವಂತಹ ಡಿಟೆಕ್ಷನ್ನು, ಮತ್ತು ಕ್ಯೂರಿಂಗ್ ಅಡ್ವೈಸು, ಮತ್ತು ಮೀನು ಮರಿ ವಿತರಣೆ ವ್ಯವಸ್ಥೆ, ಮತ್ತು ಈಗ ಯಾರಿಗಾದರೂ ಸಬ್ಮಿಟ್ ಮಾಡಬೇಕು ಪ್ರಾಜೆಕ್ಟು ಅಂತ ಹೇಳಿದರೆ ಅದಕ್ಕಿರುವಂತಹ DPR preparation, detail project ಮಾಡುವಂತಹ ಪ್ರಾವಿಷನ್ಸ್ ನಾವು ಮಾಡಿ ಕೊಡ್ತೇವೆ ಮೀನು ಸೇವಾ ಕೇಂದ್ರದ ಮೂಲಕ.
ಅಂದರೆ ಈ ಮೀನು ಸೇವಾ ಕೇಂದ್ರದ ಮೂಲಕ. ಇದು ಕೂಡ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಬರುತ್ತೆ.
ಅಂಡರೇ ಬಂದಿರುವಂತಹ ಒಂದು ಕಾರ್ಯಕ್ರಮ.
ಓಕೆ.
ಅದಕ್ಕೆ ಸರಿಯಾಗಿ ನಾವು ಫೆಸಿಲಿಟಿ ಬಿಲ್ಡಪ್ ಮಾಡ್ಕೊಂಡಿದ್ದೇವೆ.
ಹಾಂ.
ಏನೆಲ್ಲ ಡೆಮಾನ್ಸ್ಟ್ರೇಷನ್ ಯೂನಿಟ್ಸ್ ಇದ್ದಾವೆ, ರಾಸೆ ಆಗಲಿ, ಬಯೋಫ್ಲಾಕ್ಲಿ ಆಗಲಿ, ಹೈಡ್ರೋಪಾನಿಕ್ಸ್ ಆಗಲಿ, ಅಕ್ವಾಪಾನಿಕ್ಸ್ ಆಗಲಿ, ಟೆಸ್ಟಿಂಗ್ ಯೂನಿಟ್ ಆಗಲಿ, ಲ್ಯಾಬ್ರೇಟ್ರಿ ಇವೆಲ್ಲ ನಮ್ಮ ಹತ್ರ ಇದ್ದಾವೆ.
ಹಾಂ. ಮೀನು ಮರಿನೂ ಉತ್ಪಾದನೆ ಮಾಡ್ತೀರಾ?
ಮೀನು ಮರಿ ಉತ್ಪಾದನೆಗಿಂತ ನಾವು ಅದನ್ನು ಕಂಡೀಷನ್ ಮಾಡಿ ಮಾರುವಂತಹ ಫೆಸಿಲಿಟಿ, ಬೆಳೆಸಿ ಮಾರುವಂತಹ ಫೆಸಿಲಿಟಿನೂ ನಾವು ಇಟ್ಕೊಂಡಿದ್ದೇವೆ.
ಬೆಳೆಸಿ ಮಾರಾಟ ಮಾಡೋದು.
ಅಲಂಕಾರಿಕ ಮೀನು ಆಗಲಿ ಅಥವಾ ಫುಡ್ ಫಿಶ್ ಅಂತ ಹೇಳ್ತೀವಲ್ಲ ಅವು ಸಹ ಆಗಲಿ, ಕಾರ್ಪು, ಗೆಂಡೆ ಮೀನು ಮತ್ತು ತಿಲಾಪಿಯ.
ಅಂದರೆ ಇಷ್ಟೆಲ್ಲ ಸೌಲಭ್ಯಗಳಿದ್ದಾವೆ.
ನಮ್ಮಲ್ಲಿ ಸೌಲಭ್ಯ ಎಷ್ಟಿದ್ದಾವೆ ಇದು because of PMFME scheme ನಾವು ಮಾಡ್ಕೊಂಡಿರೋದು.
ಹಾಂ ಹಾಂ ಹಾಂ.
ನಮ್ಮಲ್ಲಿ 40% ಸಬ್ಸಿಡಿ ಬಂದಿದೆ ಅದಕ್ಕೆ.
ಹ್ಞೂ.
ಸೊ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಸೇರಿ they are giving that 40% ಕೊಡ್ತಾರೆ ನಮಗೆ.
ಅಂದರೆ ಈ ಮೀನು ಸೇವಾ ಕೇಂದ್ರ ಈ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಬರುತ್ತೆ, ಅದರಲ್ಲೇ ಬರುತ್ತೆ.
ಹೌದು ಸರ್, ಅದರ ಅಂಡರಲ್ಲಿ ಬರುತ್ತೆ.
ಹಾಂ
ಸೊ ಈಗ ಡಿಪಾರ್ಟ್ಮೆಂಟ್ ಅವರು ವರ್ಷಕ್ಕೆ ಇಷ್ಟು ಅಪ್ಲಿಕೇಶನ್ಸ್ ಅಕ್ಸೆಪ್ಟ್ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿ ಅಪ್ಲಿಕೇಶನ್ ಸಿಗುತ್ತೆ ಅವರಿಗೆ.
ಹಾಂ. ಹ್ಞೂ
ಸೊ ಅವ್ರು ಏನು ಮಾಡ್ತಾರೆ, ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸನ್ನು ಹಾಕ್ಕೊಂಡು ಅಥವಾ ಲಾಟ್ರಿ ಬೇಸ್ಡ್ ಸಿಸ್ಟಮ್, ಈ ಟೈಮ್ ಲಾಟ್ರಿ ಬೇಸ್ಡ್ ಸಿಸ್ಟಮ್ ಅಂತ ನಮ್ಮ DC ಅವರು ಅಡ್ವೈಸ್ ಮಾಡಿದರು.
ಹ್ಞೂ.
ಸೊ ಅದರ ಪ್ರಕಾರ ಲಾಟ್ರಿ ಸಿಸ್ಟಮಲ್ಲಿ ಹಾಕಿ ಯಾರೆಲ್ಲ ಅಪ್ಲೈ ಮಾಡಿದರೋ ಅವ್ರನ್ನ ಒಂದು ಚಾರ್ಟ್ ಮಾಡಿಕೊಂಡು ಯಾರ್ಯಾರು ಫಸ್ಟ್ ಬರ್ತಾರೋ ಅದಕ್ಕೆ ಪ್ರಕಾರ ಅವರಿಗೆ ಸಬ್ಸಿಡಿನ ವಿತರಣೆ ಮಾಡ್ತಾ ಬರ್ತಾ ಇದ್ದಾರೆ.
ಹಾಂ, ಅಂದರೆ ಕೊಡಗು ಜಿಲ್ಲೆಯಲ್ಲಿ ಬಳಸ್ಕೊಳ್ತಾ ಇದ್ದೀರಾ ಇದು ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ?
ಬಳಸ್ಕೋತಾ ಇದೆ. ತುಂಬ ಅಪ್ಲಿಕೇಶನ್ಸು ಡಿಪಾರ್ಟ್ಮೆಂಟ್ ಅವರಿಗೆ ಬರ್ತಾ ಇದೆ.
ಹಾಂ,
ನಮಗೆ ಹೇಗೆ ಗೊತ್ತಿದೆ ಅಂತ ಹೇಳಿದ್ರೆ, ಪ್ರತಿ ತಾಲೂಕಿಂದ ಅವರು ಒಬ್ಬರು ಫಾರ್ಮರ್ನ ಈ ಮುಂದಾಳಾಗಿ ತೊಗೊಂಡು ಜ್ಞಾಪಿಸಿರ್ತಾರಲ್ಲ, ಸೊ ನಮ್ಮನ್ನು ಅವರು ಕರ್ಕೊಂಡು ನಮ್ಮ ಸಲಹೆ ತಗೊಂಡು ಅವರು fortunately they take all those advice and ನಮ್ಮನ್ನು ಇನ್ಕ್ಲೂಡ್ ಮಾಡಿಕೊಂಡು ಅದನ್ನು ಡಿಸಿಷನ್ ತೊಗೋತಾರೆ ಅವರು.
ಮುಂದಾಳಾಗಿ ನೇಮಿಸಿರ್ತಾರೆ. ಹ್ಞೂ ಹ್ಞೂ
ಸೊ ಈ ಲಾಟ್ರಿ ಸಿಸ್ಟಮ್ ಎಲ್ಲ ಆಗಲಿ, ಅಪ್ಲಿಕೇಶನ್ ಬರುವಾಗ ಅಪ್ರೂವಲ್ ಆಗಲಿ, ಎಲ್ಲದಕ್ಕೂ DLC ಅಂತ ಹೇಳ್ತಾರೆ, ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿ ಅಂತ ಮಾಡಿದ್ದಾರೆ.
ಹ್ಞೂ
ಅದರಲ್ಲಿ ನಮ್ಮನ್ನು ವಿರಾಜಪೇಟೆಯಿಂದ ನನ್ನ, ಮಡಿಕೇರಿ ತಾಲೂಕಿಂದ ತೇಜಸ್ ಅವ್ರನ್ನ ಮತ್ತು ಸೋಮವಾರಪೇಟೆ ತಾಲೂಕಿಂದ ಒಬ್ಬರನ್ನ ನಾಮಿನೇಟ್ ಮಾಡಿ ಇದು ಮಾಡ್ತಾಯಿದ್ದಾರೆ.
ಹ್ಞೂ ಹಾಂ. ಹ್ಞೂ. ಅಂದರೆ ಇದರಲ್ಲಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಮಾರಾಟಕ್ಕೂ ಸೌಲಭ್ಯಗಳು ಸಿಗುತ್ತಾ?
ಮಾರಾಟಕ್ಕೂ ಫೆಸಿಲಿಟಿ ಸೌಲಭ್ಯ ಇದ್ದಾವೆ.
ಹ್ಞೂ.
ಎಲ್ಲ 90% ಅಪ್ಲಿಕೇಶನ್ಸ್ ಬರ್ತಾ ಇರೋದು ಕೆರೆ ತೆಗಿಯೋಕ್ಕೆ, ಉತ್ಪಾದನೆಗೆ.
ಹಾಂ, ಉತ್ಪಾದನೆಗೆ. ಹಾಂ
ಸೊ ಉತ್ಪಾದನೆ ಅಂತ ಹೇಳಿ ಬರೀ ಕೆರೆ ತೆಗೆಯೋದಲ್ಲ, ಬೇರೆ ಬೇರೆ ಥರದ ಕೆರೆಗಳಿದ್ದಾವೆ.
ಹಾಂ ಹಾಂ
ಸೊ ಅವಕ್ಕೆ ಯಾರು ಅಪ್ಲೈ ಮಾಡ್ತಾ ಇಲ್ಲ, ಎಲ್ಲರೂ ಒಂದೇ ಫೋಕಸ್ಸು, ಒಂದು ಕೆರೆ ತೆಗಿಬೇಕು, ಅದರಲ್ಲಿ ಮೀನು ಬಿಡಬೇಕು ಅಷ್ಟೇ.
ಹಾಂ ಹಾಂ. ಹ್ಞೂ. ಹಾಂ ಹಾಂ. ಹ್ಞೂ
ಅದನ್ನ ಹೇಗೆ ಇಂಪ್ರೂವ್ ಮಾಡ್ಬೋದು, ಅದಕ್ಕೆ ಬೇರೆ ಏನಾದರೂ ಫೆಸಿಲಿಟಿ ಇದೆಯಾ ಅಂಥ ಫೆಸಿಲಿಟಿಗಳಿಗೆ ಜಾಸ್ತಿ ಅಪ್ಲಿಕೇಶನ್ಸ್ ಬರ್ತಾ ಇಲ್ಲ.
ಹ್ಞೂ.
ಈಗ ಬಯೋಫ್ಲಾಕೆ ತಗೊಳ್ಳಿ, ಬಯೋಫ್ಲಾಕ್ ಪ್ರಾವಿಷನಿಗೆ ಅಷ್ಟು ಅಪ್ಲಿಕೇಶನ್ಸ್ ಬರ್ತಾ ಇಲ್ಲ ಈಗ.
ಹಾಂ, ಅದಕ್ಕೆ. ಹ್ಞೂ. ಹಾಂ.
ರೀಸರ್ಕ್ಯುಲೇಟರಿ ಆಗಲಿ, ಬಯೋಫ್ಲಾಕ್ ಆಗಲಿ, ಅಲಂಕಾರಿಕ ಮೀನಿಗೆ ಅಷ್ಟು ಅಪ್ಲಿಕೇಶನ್ಸ್ ಬರ್ತಾ ಇಲ್ಲ.
ಹ್ಞೂ.
ಸೊ ಫಾರ್ಮಿಂಗ್ ಮಾಡೋರು ಇವನ್ನೆಲ್ಲ ಅಂದಾಜು ಮಾಡಿಕೊಂಡು ಮತ್ತೆ ಫಾರ್ಮಿಂಗ್ಗೆ ಯಾವ ಥರ ಮಾಡ್ಬೋದು ಅಂತ ಹೇಳ್ಕೊಂಡು they have to apply.
ಇನ್ನೊಂದು ಮುಖ್ಯವಾದ ಯೋಜನೆ ಅಂದರೆ ಪ್ರಧಾನಮಂತ್ರಿ formalisation of micro food enterprises ಅಂತ, ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ ಅಂತ.
Yes.
ಈ ಯೋಜನೆ ಅಡಿಯಲ್ಲಿ ಏನೇನು ಸೌಲಭ್ಯ ಪಡ್ಕೊಂಡಿದ್ದಾರೆ, ಏನೇನು ಸಿಗುತ್ತೆ ಅಂತೀರಿ ಶ್ಯಾಮ್ ಅವರು?
ಸರ್, ಎರಡೂ ಸ್ಕೀಮ್ಗಳು works in different ways.
ಹಾಂ.
First PMFS ಹೇಗೆ ಅಂತ ಹೇಳಿದರೆ, ನೀವು ಅಪ್ಲೈ ಮಾಡ್ತೀರಿ, ಅವರು ಅಪ್ರೂವಲ್ ಕೊಡ್ತಾರೆ, ನೀವು ಕಾರ್ಯ ನಿರ್ವಹಿಸ್ತೀರಿ, ಬಿಲ್ ಸಬ್ಮಿಟ್ ಮಾಡ್ತೀರಿ, ಅವ್ರು ನಿಮಗೆ ಸಬ್ಸಿಡಿ ರಿಲೀಸ್ ಮಾಡಿಬಿಡ್ತಾರೆ, ಡನ್ ಅಲ್ಲಿಗೆ.
ಹ್ಞೂ.
ಬಟ್ PMFME ಸ್ಕೀಮಲ್ಲಿ ಆ ಥರ ಅಲ್ಲ, it's a back end subsidy ಅಂತ ಹೇಳ್ತಾರೆ. ಅಂದರೆ ನೀವು ಏನು ಮಾಡಬೇಕು, ನೀವು first you have to prepare a project.
ಓಹೋ. ಹಾಂ.
ಮತ್ತು ಇದು ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಅವರು ಕೊಡುವಂತಹ ಅನುಷ್ಠಾನ ಮಾಡುವಂತಹ ಸಬ್ಸಿಡಿ.
ಅನುಷ್ಠಾನ ಮಾಡೋದು. ಹಾಂ.
ಸೊ ಅವರು ಒಬ್ಬರು ನಾಮಿನೇಟ್ ಮಾಡಿದ್ದಾರೆ, ನೋಡಲ್ ಆಫೀಸರ್ ಅಂತ ಮಾಡಿದ್ದಾರೆ. ಅವರು ಸಹಾಯ ತಗೊಂಡು ನಿಮ್ಮ ಪ್ರಾಜೆಕ್ಟ್ ವಯಬಲ್ ಅಂತ ಒಂದು ಮಾರ್ಕೆಟ್ ಸರ್ವೆ, ಪ್ರೀ ಅನಾಲಿಸಿಸ್ ಮಾಡಿ, ನಾವು ಮಾಡಿದರೆ ಉಪಯೋಗ ಇದೆಯಾ, ಪ್ರಯೋಜನ ಇದೆಯಾ ಅಂತ ಒಂದು ಅಂದಾಜು ಮಾಡಿಕೊಂಡು then you start that process.
ಹಾಂ.
ಈ PMFME ಸ್ಕೀಮಲ್ಲಿ ಎಲ್ರಿಗೂ ಇದೆ, ಬರೀ ಮೀನುಗಾರಿಕೆ ಅಂತಲ್ಲ, ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಇದೆ, ಕಾಫಿಗಿದೆ, ಒನ್ ಡಿಸ್ಟ್ರಿಕ್ಟ್ ಒನ್ ಪ್ರಾಡಕ್ಟ್ ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಯೋಜನೆ ಅಡಿಯಲ್ಲಿ ಇದು ಬಂದಿರುವಂತಹ ಕಾನ್ಸೆಪ್ಟ್.
ಹೌದು, ಯೋಜನೆ ಇದೆ.
ಬರೀ ಕಾಫಿ ಕೊಡ್ತಾಯಿದ್ರು, ಫಾರ್ಚುನೇಟ್ಲಿ ಬೇರೆ ಪ್ರಾಡಕ್ಟ್ಗಳಿಗೂ ಸಹ ಅವರು ಅದನ್ನು ಅಪ್ರೂವಲ್ ಕೊಡ್ತಾ ಇದ್ದಾರೆ. ಈಗ ನನಗೆ ಮೀನುಗಾರಿಕೆಗೆ ಸಿಗಿದೆ, ಆ ಥರ ವೈನ್ ಮೇಕಿಂಗ್ ಇದೆ, ಚಾಕ್ಲೇಟ್ ಮಾಡೋರಿಗಿದೆ, ಆ ಥರ ಮಾಡುವಂಥ ಎಂಟರ್ಪ್ರೈಸಸ್ ಅವರಿಗೆಲ್ಲ ಸಿಗ್ತಾ ಇದೆ.
ಅಂದರೆ ಮುಖ್ಯವಾಗಿ ಆಹಾರ ಸಂಸ್ಕರಣೆಗೆ
ಆಹಾರ ಸಂಸ್ಕರಣೆಗೆ ಅದಕ್ಕೆ ಒಂಥರ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅವರು.
ಒತ್ತು ಕೊಡ್ತಾ ಇದ್ದಾರೆ.
ಅಂದರೆ ಉತ್ಪಾದನೆ ಆಗಿ ಮಾರುಕಟ್ಟೆಗೆ ಬರೋಕ್ಕಿಂತ ಮುಂಚೆನೇ ಅದು 40% ಹೋಗ್ಬಿಡುತ್ತೆ ಅಂತ. That is a huge criminal loss ಅದು.
oh, ದೊಡ್ಡ ನಷ್ಟ.
ಅಂದರೆ ಆ ಥರ ಆಗಬಾರ್ದು.
ಹ್ಮ್.
ನಾವು ಅಷ್ಟು ಎಫರ್ಟ್ ಹಾಕಿ ಅಷ್ಟು ಪ್ರೊಡ್ಯೂಸ್ ಆದಮೇಲೆ ಅದನ್ನು ನಾವು ಮಾರ್ಕೆಟಿಗೆ ತಲುಪಕ್ಕಾಗಲ್ಲ ಅಂತ ಹೇಳಿದರೆ that is not acceptable.
ಹಾಂ.
ಅಂದರೆ ಅಡ್ರೆಸ್ ಮಾಡುವಂತಹ ವಿಷಯ ಡಿಪಾರ್ಟ್ಮೆಂಟು ಮತ್ತು ಮಿನಿಸ್ಟ್ರಿ ಅವರೆಲ್ಲ ಸೇರಿ they have thought about it and then they have ಮಾಡಿರುವಂತಹ ಕಾರ್ಯಕ್ರಮ ಇದು.
ಹ್ಮ್.
ಸೊ ಇದರಲ್ಲಿ ಹೇಗಾಗುತ್ತೆ, PMFME ಸ್ಕೀಮಲ್ಲಿ ನೀವೊಂದು ಪ್ರಾಜೆಕ್ಟ್ ಮಾಡಿರ್ತೀರಿ, ನೀವು ಅದನ್ನು ಬ್ಯಾಂಕ್ ಮೂಲಕ ಅಪ್ರೂವಲ್ ತಗೋತೀರಿ, you tie up with the bank.
ಹಾಂ.
Bank ನಿಮಗೆ ಆಲ್ಮೋಸ್ಟ್ 90% ಲೋನ್ ಸಿಗುತ್ತೆ, 10% ನೀವು ಹಾಕಬೇಕು.
ಹ್ಮ್.
ಆ 90% ಲೋನ್ದು ಮಹಿಳೆಯರಿಗೆ 60%, ಮೆನ್ನಿಗೆ 40% ಅಂತ ಇದೆ. ಡಿಪಾರ್ಟ್ಮೆಂಟು ಅಪ್ರೂವಲ್ ಆದಮೇಲೆ ನೀವು ಯೂಟಿಲೈಸ್ ಆಗಿ ಯೂಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ department will release the fund, that subsidy to the bank.
ಓ, ಬ್ಯಾಂಕಿಗೆ ಬ್ಯಾಂಕಿಗೆ ಹೋಗುತ್ತೆ.
ನಿಮಗೆ ಬರಲ್ಲ ಅದು. ನಾವು ಬ್ಯಾಂಕ್ ಲೋನ್ ಅಪ್ರೂವ್ ಆದಮೇಲೆ ಆ ಲೋನ್ ಯೂಸ್ ಮಾಡಿಕೊಂಡು ನಮ್ಮ ಈ ಘಟಕನ ಎಸ್ಟಾಬ್ಲಿಷ್ ಮಾಡಬೇಕು.
ಹಾಂ. ಹ್ಮ್.
ಮಾಡಿ ಆದಮೇಲೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಡಿಪಾರ್ಟ್ಮೆಂಟ್ ಆ ಸಬ್ಸಿಡಿನ ಬ್ಯಾಂಕಿಗೆ ರಿಲೀಸ್ ಮಾಡ್ತದೆ.
ಅಂದರೆ ಅಲ್ಲಿ ಸಾಲದ ಹೊರೆ ಕಡಿಮೆ ಆಗುತ್ತೆ.
Very important sir. So ನಾವು 25 lakhs ತೊಗೊಂಡಿದ್ದೀವಿ ನಾವು, ಅದಕ್ಕೆ 10% ನಾವು ಹಾಕಿದ್ದೀವಿ, 2.5 lakhs. 27 lakh ತೊಗೊಂಡಿದ್ದೀವಿ, 2.4 lakh ನಾವು ಹಾಕಿದ್ದೀವಿ, ಬಾಕಿ ಬ್ಯಾಂಕ್ ಕೊಡ್ತಾ ಇದೆ, ಕೆನರಾ ಬ್ಯಾಂಕ್ ಸಿದ್ದಾಪುರ ಕೊಡ್ತಾ ಇದೆ.
ಹ್ಮ್.
ತಗೊಂಡಿರುವಂಥ ಲೋನಿಗೆ ಅವರು ಇಂಟ್ರೆಸ್ಟ್ ಹಾಕ್ಬಿಟ್ಟು ಮಂತ್ಲಿ ನಾವು ಕೊಡಬೇಕು ಅಂತ, ಅಥವಾ ಆ್ಯನ್ಯುಲಿ ನಿಮ್ಮ ಬ್ಯಾಂಕ್ ಜೊತೆ ನೀವು ಹೇಗೆ ಡಿಸೈಡ್ ಮಾಡಿರ್ತಾರೋ ಆ ಥರ ನಾವು ಮಂತ್ಲಿ ಕೊಡ್ತೇವೆ ಅಂತ ಹೇಳಿ ಡಿಸೈಡ್ ಮಾಡಿದ್ದೇವೆ. Because ನಮಗೆ ಮಂತ್ಲಿ ಇನ್ಕಮ್ ಬರಬೇಕು.
ಹೌದು,
ಆ ಇನ್ಕಮ್ದು ಇಷ್ಟು ಪೋರ್ಷನ್ನು ಬ್ಯಾಂಕ್ ಲೋನಿಗೆ EMIಗೆ ಹೋಗಲೇಬೇಕು, ಇನ್ನೊಂದು ಪೋರ್ಷನ್ನು ನಮ್ಮ ಖರ್ಚು ವೆಚ್ಚ ನೋಡ್ಕೋಬೇಕು.
ಹೋಗಲೇಬೇಕು.
Rest is profit for us. So ನಾವು ಬುಕ್ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಅದರಲ್ಲಿ.
ಇದುವರೆಗೆ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಮತ್ತು ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣಾ ಘಟಕಗಳ ಔಪಚಾರೀಕರಣ ಯೋಜನೆ PMFMEಯ ಫಲಾನುಭವಿ ಕೊಡಗು ಜಿಲ್ಲೆ ವಿರಾಜಪೇಟೆ ತಾಲೂಕು ಗುಯ್ಯಾ ಗ್ರಾಮದ ಪಟ್ಟಡ ಶ್ಯಾಮ್ ಅಯ್ಯಪ್ಪ ಅವರಿಂದ ಮಾಹಿತಿ ಕೇಳಿದಿರಿ. ಕಾರ್ಯಕ್ರಮ ನಿರ್ವಹಣೆ PM Jagadish. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.